ನಮಸ್ಕಾರ ಸ್ನೇಹಿತರೆ, ಹೆಂಗದ್ರಿ ಎಲ್ಲರೂ? ಸೊ ಇವತ್ತು ಬೆಣ್ಣೆ ಮಾಡಿದ್ದೆ ನಾನು. ಸೊ ನೋಡಿ, ಮುನ್ನೂರು ಗ್ರಾಮ್ ಬಂದೈತ್ರಿ, ಸನೇಕ ಪಾವು ಕೆ ಜಿ ಅಂತೀವಲ್ಲ. ಸೊ ನೋಡಿರಿ ಎಷ್ಟು ಮಸ್ತ್ ಬಂದೈತಿ. Home made pure butter. So ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ ನೋಡ್ಕೊಂಬರೋಣ ಬನ್ನಿ ಹೆಂಗೆ ಮಾಡೋದು ಅಂಥೇಳಿ. ಸೊ ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಹಾಲನ್ನ ಕಾಸ್ಕೋಬೇಕು. ನೀವು ಪ್ಯಾಕೆಟ್ ಹಾಲು ತೊಗೊಂಡ್ರೆ ಪ್ಯಾಕೆಟ್ ಹಾಲು ಕೂಡ ಮಾಡ್ಕೋಬೋದು. ಸೊ ನಾವು ಡೈರಿ ಹಾಲನ್ನ ಉಪಯೋಗಿಸೋದ್ರಿಂದ ನಾನು ಡೈರಿ ಹಾಲನ್ನ ತೊಗೊಳ್ತಾ ಇದ್ದೀನಿ. ಸೊ ಡೈಲಿ ಒನ್ ಲೀಟ್ರ್ ತೊಗೊಳೋದ್ರಿಂದ ಹಾಲು ಜಾಸ್ತಿ ಇರುತ್ತೆ. ಸೊ ಅದರಲ್ಲಿ ಈ ಥರ ಸಣ್ಣ ಉರಿಯಲ್ಲಿ ಕಾಸ್ಕೊಂಡಾಗ ಡೈಲಿ ಕೆನೆ ಬರುತ್ತೆ ಮೇಲೆ. ಅದನ್ನು ಈ ಥರ ಒಂದು ಪಾತ್ರೆ ತೊಗೊಂಡು ಸೊ ಇದರಲ್ಲಿ ಶೇಖರಿಸಿಟ್ಕೊಳ್ಳೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು, ಸ್ಟೋರ್ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ. ಸೊ ಡೈಲಿ ಕೆನೆಯನ್ನು ತೆಗೆದು ಈ ಥರ ಹಾಲನ್ನ ಸಣ್ಣ ಉರಿಲಿ ಕಾಸ್ಕೊಂಡು ಡೈಲಿ ಕೆನೆ ತೆಗೆದು ಈ ಥರ ಹಾಕ್ಕೋಬೇಕು ಒಂದು ಪಾತ್ರೆಯಲ್ಲಿ. ನೀವು ಮಣ್ಣಿನ ಮಡಿಕೆಯಲ್ಲಿ ಸಹ ತೊಗೋಬೋದು. ನಾನಿಲ್ಲಿ ಸ್ಟೀಲ್ ಪಾತ್ರೆ ತೊಗೊಳ್ತಾ ಇದ್ದೀನಿ. ಸೊ ನೋಡಿ, ಆದರೆ ಡೈಲಿ ಹಾಕ್ತಾ ಹಾಕ್ತಾ ಹೋದಂಗೆ ಅದು ಸ್ವಲ್ಪ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ, ಅಥವಾ ಈ ಥರ ಕಹಿ ಕಹಿ ಅಂತ ಅನ್ನಿಸ್ಬಿಡುತ್ತೆ ಆಮೇಲೆ ಬೆಣ್ಣೆ. ಸೊ ಅದಕ್ಕೆ ಡೈಲಿ ಒಂದೊಂದು ಸ್ಪೂನ್ ಈ ಥರ ಮೊಸರು ಹಾಕಬೇಕು. ಸೊ ಈ ಥರ ಒಂದೊಂದು ಸ್ಪೂನಷ್ಟು, ಒಂದು ಚಮಚದಷ್ಟು ಮೊಸರು ಹಾಕಿ ಸ್ಪ್ರೆಡ್ ಮಾಡಿ ಡೈಲಿ ಈ ಥರ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಒಂದು ಹದಿನೈದು ದಿನ, ಹತ್ತರಿಂದ ಹದಿನೈದು ದಿನದ ಮಟ್ಟ ಮಾಡಿ, ಅಂದರೆ ಒಂದು ಮುನ್ನೂರು ಗ್ರಾಮಷ್ಟು ಬರುತ್ತೆ. ಸೊ ನೋಡಿ, ಸಿಕ್ಸ್ ಡೇಸ್, ಆರು ದಿನ ಆಯಿತು ನಾನು ಹಾಕಿ. ಸೊ ಆರು ದಿನಕ್ಕೆ ಅಂದರೆ ಇಷ್ಟೊಂದು ಬೆಣ್ಣೆ ಬಂದಿದೆ ನೋಡಿ. ಇದು ನಮ್ಮ ಅತ್ತೆಯವ್ರು ಹೇಳ್ಕೊಟ್ಟಿದ್ದು ನನಗೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಆದರೂ ಎಷ್ಟು ಬೆಣ್ಣೆ ಬೆಣ್ಣೆ ಬಂದಿದೆ, ಖುಷಿ ಆಯಿತು ನನಗೆ. ಸೊ ಅವ್ರು ಮಾಡ್ತಿರ್ತಾರೆ, ಬರೀ ನೋಡ್ಕೊಂಡಿದ್ದೆ ಅಷ್ಟೇ ನಾನು. ನೋಡಿ, ಈಗ ಹದಿನೈದು ದಿನ ಆಯಿತು ನಂದು. ಸೊ ನಾನೇನು ಹಾಕಿಟ್ಟಿದ್ದೆ ಪಾತ್ರೆಯಲ್ಲಿ ಇದನ್ನು ಫ್ರಿಜ್ಜಲ್ಲಿ, ಸೊ ಅದು ಫುಲ್ಲಾಗಿದೆ. ಸೊ ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ. ನಮ್ಮ ಅತ್ತೆಯವರು ಕಡ್ಗೋಲಿಂದ ಮಾಡ್ತಾಯಿದ್ರು, ಕೈಯಲ್ಲಿ ಕಡ್ಗೋಲನ್ನ ಉಪಯೋಗಿಸಿ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು. ಸೊ ನಾನೀಗ ಮಿಕ್ಸಿ ಜಾರಲ್ಲಿ ಟ್ರೈ ಮಾಡೋಣ ಅದನ್ನೇ ಅಂದ್ಕೊಂಡು ಈ ಥರ ಮಿಕ್ಸಿ ಜಾರಲ್ಲಿ ಹಾಕೋಬೇಕು ಕೆನೆನ. ನೋಡಿ, ಇದು ಒಂದು ಟ್ರಿಕ್ಸ್ ಏನು ಅಂತಂದರೆ, ಕಡ್ಗೋಲು ಥರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕಡ್ಗೋಲಲ್ಲಿ ಹೇಗೆ ಮಾಡ್ತಾರೆ ಹಾಗೆ ನಾವು ಇದನ್ನ ಮಿಕ್ಸಿನ ಆಫ್ ಆನು ಆಫ್ ಆನು ಮಾಡಿ ಮಾಡ್ಕೋಬೇಕು. ನಾನೀಗ ಮುಂದೆ ತೋರಿಸ್ತೀನಿ ನೋಡಿ. ಈಗ ಅದೇ ಗುಣ್ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೊ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಗಟ್ಟಿ ಆದರೆ ಬೆಣ್ಣೆ ಬೇಗ ಬರಲ್ಲ, ಒಂಚೂರು ನೀರು ಮಾಡಿಕೊಂಡ್ರೆ ಬೇಗ ಬೇಗ ಮಿಕ್ಸಿ ಮಾಡ್ಕೋಬೋದು, ಬರತ್ತೆ ಅಂತ. ಸೊ ಜ್ಯೂಸರ್ ಇರುತ್ತಲ್ಲ ಅಥವಾ ಮಜ್ಜಿಗೆ ಇರುತ್ತಲ್ಲ, ಆ ಜಾರನ್ನ ತೊಗೊಂಡಿದ್ದೀನಿ, ದೊಡ್ಡ ಜಾರು. ಸೊ ಅದರಲ್ಲಿ ಈ ರೀತಿ ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಳ್ಳಿ. ಸೊ ನೋಡಿ, ಫಸ್ಟ್ ಒಂದು ಎರಡು ಸಲ ಮಾಡಿಕೊಂಡಾಗ ಈ ರೀತಿ ನೊರೆ ನೊರೆ ನೊರೆಯಾಗಿ ಬರುತ್ತೆ. ಒಂದು ಐದು ನಿಮಿಷ ಮಾಡಬೇಕು ಇದೇ ಥರ off on off on off on. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡಬಾರ್ದು. ಆಫ್ ಮಾಡೋದು, ಆನ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು. ಅಂದರೆ ಕಡ್ಗೋಲಲ್ಲಿ ಈ ಕಡೆ ಆ ಕಡೆ ತಿರುಗಿಸ್ತಾ ಇದ್ರಲ್ಲ, ಸೊ ಹಾಗೆ ನಾವು ಆಫ್ ಆನ್ ಆನು ಮಾಡಬೇಕು. ಸೊ ಇದೇ ರೀತಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾಡ್ಕೊಳ್ಳಿ. ಸೊ ಅವಾಗ ಬೆಣ್ಣೆ ಬಂದುಬಿಡುತ್ತೆ. ಬೆಣ್ಣೆ ಬಂದಿದೆಯೋ ಇಲ್ಲವೋ ಅಂತ ಚೆಕ್ ಮಾಡೋದು ಅಂತಂದರೆ ನೋಡಿ, ಒಂದು ಸ್ಪೂನ್ನ ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ದಂಗೆ ಮಾಡಿದ್ರೆ ನೋಡಿ ಬಂದಿರುತ್ತೆ. ಸ್ಪೂನಿಂದ ರೌಂಡಾಗಿ ಸರ್ಕಲಲ್ಲಿ ಕೈ ಆಡಿಸಿದ್ರೆ ಸಾಕು, ಬೆಣ್ಣೆ ಬಂದಿರುತ್ತೆ. ನೋಡಿ, ಎಷ್ಟೊಂದು ಬೆಣ್ಣೆ ಬಂದಿದೆ. ಫಸ್ಟ್ ಟೈಮ್ ನಾನು ಮಾಡಿದ್ದು ನೋಡಿ ನಿಜವಾಗ್ಲೂ. ಸೊ ತುಂಬ ಖುಷಿ ಆಯಿತು ನನಗೆ. ನೋಡಿ, ಎಷ್ಟೊಂದು ಬೆಣ್ಣೆ ಬಂದಿದೆ. ಸೊ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಅದಕ್ಕೆ ಒಂದು ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸೊ ಕೈಯಲ್ಲಿ ಹಾಗೆ ಬೆಣ್ಣೆ ಹಿಡ್ಕೊಂಡ್ರೆ ಅದು ಕೈಗೆ ಅಂಟ್ಬಿಡುತ್ತೆ. ನೋಡಿ, ನನ್ನ ಮಗಳು ಕೂಡ ನಾನು ಮಾಡೋದನ್ನು ನೋಡ್ತಾ ಕೂತಿದ್ದಾಳೆ. ಮಲಗಿದ್ಲು ಅವಳು, ಈಗ ಎದ್ದು ಬಂದಿದ್ದಾಳೆ. ಸೊ ಕೈಗೆ ಒಂಚೂರು ಬಿಸಿನೀರು ಹಾಕಿ ಹಚ್ಕೊಂಡು ಈ ರೀತಿ ಉಂಡೆ ಕಟ್ಕೊಳ್ಳಿ. ಮಜ್ಜಿಗೆಯಿಂದ ಬೆಣ್ಣೆ ತಕ್ಕೋಬೇಕು. ನೋಡಿ, ಈ ಥರ ಬಿಸಿನೀರು ಹಚ್ಕೊಂಡ್ರೆ ಕೈಗೆ ಹತ್ತಲ್ಲ ಅದು. ಸೊ ಈ ರೀತಿ ಉಂಡೆ ಉಂಡೆ ಕಟ್ಕೊಂಡು ಬೆಣ್ಣೆ ನೋಡಿ ಎಷ್ಟು ಈಸಿಯಾಗಿದೆ ಬೆಣ್ಣೆ ಮಾಡ್ಕೊಳ್ಳೋದು ಮನೇಲಿ. ನಾವು ಹೊರಗಡೆ ಎಲ್ಲ ತರ್ತೀವಿ, ಅದು ಕೆಮಿಕಲ್ ಆಗಿರುತ್ತೆ, ಆಮೇಲೆ ಪ್ರಿಸರ್ವ್ ಮಾಡಿಟ್ಟಿರ್ತಾರೆ ಅಥವಾ ಏನಾದರೂ ಹಿಟ್ಟನ್ನು ಬೇರೆ ಏನಾದರೂ ಸೇರಿಸ್ಕೊಂಡು ಸೇರಿಸಿರ್ತಾರೆ. ಸೊ ನೋಡಿ, ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಸೊ ಇದನ್ನ ತುಪ್ಪನೂ ಮಾಡ್ಕೊಳ್ಳೋದನ್ನು ನಾನು ತೋರಿಸ್ತೀನಿ. ಸೊ ಇದು ಮಜ್ಜಿಗೆ, ಇದನ್ನು ನಾನು ಗಿಡಕ್ಕೆ ಹಾಕ್ತೀನಿ. ಗಿಡಗಳಿಗೆ ಅಂದರೆ ದಾಸವಾಳ ಗಿಡ, ಮಲ್ಲಿಗೆ ಗಿಡ ಅಥವಾ ಈ ಗುಲಾಬಿ ಗಿಡಗಳನ್ನ ಏನು ಹಚ್ಚಿರ್ತೀವಲ್ಲ, ಸೊ ಅದಕ್ಕೆ ಹಾಕೊಂಡ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲಿರೋ ಇರ್ಬಿ ಅಥವಾ ಹುಳ ಆಗಿರ್ತಾವಲ್ಲ, ಅದೆಲ್ಲ ಸಾಯ ಸತ್ತೋಗುತ್ತೆ. ಗಿಡ ಚೆನ್ನಾಗಿ ಬೆಳೆದು ಹೂವು ಚೆನ್ನಾಗಿ ಬಿಡುತ್ತೆ. ನೋಡಿ, ಈ ಮಜ್ಜಿಗೆನ ನಾನು ಚೆನ್ನಲ್ಲ ಚೆಲ್ಲಲ್ಲ, ಹಾಗೆ ಗಿಡಗಳಿಗೆ ಹಾಕ್ತೀನಿ. ಸೊ ಇದನ್ನ ಕಾಸ್ಕೊಳ್ಳೋಕ್ಕೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದೇ ಬೆಣ್ಣೆನ. ಸೊ ನೋಡಿ, ಆ ಬೆಣ್ಣೆ ಎಲ್ಲ ತಕ್ಕೊಂಡ್ಮೇಲೆ ಇದನ್ನ ಕಾಸ್ಕೊಳ್ಳೋಕೆ ಇಟ್ಕೋಬೇಕು. ಫಸ್ಟು ಒಂದು ಎರಡು ನಿಮಿಷ ಉರಿನ ಜೋರಲ್ಲಿ ಇಟ್ಕೊಂಡು ಕಾಸಕ್ಕೆ ಇಡಬೇಕು. ನೋಡಿ, ಹಿಂಗೆ ಕಾಸಕ್ಕಿಟ್ಟೇನೆ ನೋಡಿರಿ. ಆಮೇಲೆ ಸಣ್ಣ ಮಾಡ್ಕೊರಿ ಉರಿ. ಉರ್ಗ ಬರೋಕ್ಕೆ ಶುರು ಆಯಿತು, ಬೆಣ್ಣೆ ಕರ್ಗಕ್ಕೆ ಶುರು ಆಯಿತು ಅಂದಮೇಲೆ ಅದನ್ನು ಸಣ್ಣ ಮಾಡ್ಕೊಳ್ಳಿ. ಸೊ ನೋಡಿ, ಕರಗ್ತಾ ಇದೆ, ಪ್ಯೂರ್ ತುಪ್ಪ ಆಗುತ್ತೆ. ಈಗ ಸ್ಮೆಲ್ ಹಾಗೆ ಘಮ್ಮನ್ನತ್ತೆ ಮನೆ ತುಂಬ. ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಚಪಾತಿ ಜೊತೆ, ಅನ್ನ ಶೇಂಗಾ ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿ ನೊರೆ ನೊರೆ ಬರೋಕ್ಕೆ ಶುರು ಆದಮೇಲೆ ನೀರು ನೀರಾಗಿರೋದೆಲ್ಲ ಮೇಲ್ ಬರುತ್ತೆ. ಅದು ಏನು ಅದರಲ್ಲಿ ಹೊಲಸು ಅಂತಾರಲ್ಲ, ಮಜ್ಜಿಗೆಯಲ್ಲಿ ಹುಳಿ ಅಂಶ ಎಲ್ಲ ಕೆಳಗಡೆ ಕುತ್ಕೊಳ್ಳುತ್ತೆ. ಅದು ಸ್ವಲ್ಪ ಸೀದಂಗೆ ಆಗಬೇಕು, ಕೆಂಪಗೆ ಸೀದು ಹೋಗೋದಲ್ಲ, ಆದರೆ ಸೀದಂಗೆ ಆಗಬೇಕು. ಸೊ ನೋಡಿ, ಈಗ ತುಪ್ಪ ರೆಡಿಯಾಗಿರುತ್ತೆ. ಇಷ್ಟು ಕಾಯಿಸ್ಬೇಕು. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತೀನಿ ನಾನು. ಒಬ್ಬೊಬ್ಬರು ವೀಳ್ಯದೆಲೆನೂ ಹಾಕ್ತಾರೆ. ಸೊ ಒಂದೆರಡು ಹನಿ ನೀರು ಹಾಕಿದಾಗ ಈ ಥರ ಚಟಪಟ ಅಂತ ಸೌಂಡ್ ಬರಬೇಕು, ಅಂದರೆ ಅದಾಗಿದೆ ಅಂತ ಅರ್ಥ. ಸೊ ಒಂದು ಐದು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಸೋಸ್ಕೋಬೋದು. ನೋಡಿ, ನಾನು ಮಾಡಿಟ್ಟಿರುವಂಥದ್ದು ಡೈಲಿ ಯೂಸ್ಗೆ ನಾನು ಈ ಸಣ್ಣದ್ರಲ್ಲಿ ತೊಗೊಂಡಿರ್ತೀನಿ. ಇದರಲ್ಲಿ ಶೇಕರ್ಸ್ ಇಟ್ಕೊಂಡಿರ್ತೀನಿ ಸ್ಟೋರ್ ಮಾಡಿ ದೊಡ್ಡ ಡಬ್ಬದಲ್ಲಿ. ಸೊ ನೋಡಿ, ಈ ರೀತಿ ಸ್ಟೀಲ್ ಜಾಳ್ಗೆಯಲ್ಲಿ ಸೋಸ್ಕೊಳ್ಳಿ. ಒಂದು ಐದು ನಿಮಿಷ ಆರಿದ್ಮೇಲೆ ಪೂರ್ತಿ ತಣ್ಣಗಾಗಿ ಬಿಡಬೇಡಿ, ಯಾಕೆಂದರೆ ಪಾತ್ರೆಗೆ ಹತ್ಕೊಂಡ್ಬಿಡುತ್ತೆ ತುಪ್ಪ. ಸ್ವಲ್ಪ ತಣ್ಣಗಾದರೆ ಸಾಕು. ನೋಡಿ, ತುಪ್ಪ ಎಷ್ಟು ಘಮ್ ಅಂತ ಇದೆ ಗೊತ್ತಾ, ಮನೆ ತುಂಬ ಸ್ಮೆಲ್ಲು, ಆಮೇಲೆ ಮರಳು ಮರಳಾಗಿದೆ. ಸೊ ಇದು ನಾನು ಸ್ವಲ್ಪ ಆರೋಕ್ಕೆ ಇಟ್ಟಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ, ನೀವು ಕೂಡ ಟ್ರೈ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಥರ ನೆಕ್ಸ್ಟ್ ಮತ್ತೆ ಬೇರೆ ಏನಾದರೂ ವಿಡಿಯೋಸ್ ಹಾಕ್ತಿರ್ತೀನಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.